ಟೀಚಿಂಗ್ ಅಲ್ಲಿ ಗುಡ್ ವೆಲ್ನೆಸ್ ಇರುವ ಅಂಜಲಿ ಟೀಚರ್ಗೆ ರಿಚ್ ಸ್ಟೂಡೆಂಟ್ ಅಂದ್ರೆ ತುಂಬಾ ಇಷ್ಟ. ಪುವರ್ ಸ್ಟೂಡೆಂಟ್ ಹತ್ರ ಲಂಚ ತಗೊಳ್ಳುವ ಬಲಹೀನತೆ ಕೂಡ ಇದೆ. ಸ್ಕೂಲಲ್ಲಿ ಅಂಜಲಿ ಟೀಚರ್ನ ಲಂಚ ಟೀಚರ್ ಅಂತ ಕೂಡ ಕರೀತಾರೆ. ಹಣ ಇರುವ ಸ್ಟೂಡೆಂಟ್ ವಿಜಯ್, ಮಾಲಿನಿ ಕರೆದ್ರೆ ಮಾತ್ರ ಅವ್ರ ಜೊತೆ ಹಣ ಇಸ್ಕೊಂಡು ಅವ್ರನ್ನ ಬಿಡ್ತಾ ಇದ್ರು. ಅದೇ ಪುವರ್ ಸ್ಟೂಡೆಂಟ್ ಆದ ಆಕಾಶ್, ಅಮೃತ, ಪಲ್ಲವಿ ಕರೆದ್ರೆ ಅವ್ರ ಮೇಲೆ ಕೋಪದಿಂದ ಎಗರಾಡ್ತಾ ಇದ್ರು. ಬಾಯಿಗೆ ಬಂದ ಹಾಗೆ ಬೈತಾ ಇದ್ರು, ಕೇವಲವಾಗಿ ನಡೆಸ್ತಾ ಇದ್ರು. ಒಂದು ದಿನ ಅಮೃತ ಕಾಲೇಜಿಗೆ ಹೋಗದೆ ದುಃಖದಿಂದ ಕೂತಿರುವುದನ್ನು ನೋಡಿ ಅವಳ ತಾಯಿ ಹೀಗೆ ಕೇಳಿದ್ರು, ಅಮೃತ, ಏನಾಯ್ತಮ್ಮ ಕಾಲೇಜಿಗೆ ಹೋಗದೆ ದುಃಖದಿಂದ ಕೂತಿದೀಯಾ, ಏನಾಯ್ತು? ದಿನದಿಂದ ದಿನಕ್ಕೆ ಕಾಲೇಜ್ಗೆ ಹೋಗ್ಬೇಕು ಅನ್ನುವ ಇಂಟ್ರೆಸ್ಟ್ ಕಡಿಮೆ ಆಗ್ತಿದೆ ಅಮ್ಮ. ಏನಮ್ಮ ಹಾಗೆ ಹೇಳ್ತಾ ಇದ್ದೀಯಾ? ನಿನ್ನ ಓದಿಸ್ಲಿಕ್ಕೆ ಆಗದಿದ್ರೂ ಕಷ್ಟಪಟ್ಟು ಓದಿಸ್ತಿದ್ದೀವಲ್ವಾ, ಅದಕ್ಕೆ ಹಾಗೆ ಹೇಳ್ತಿದ್ದೀಯಾ? ಅಮ್ಮ, ಕಾಲೇಜಲ್ಲಿ ಎಲ್ಲ ಸೌಕರ್ಯಗಳು ಸರಿ ಇದ್ರೆ ತಾನೇ ನಮಗೂ ಅಲ್ಲಿ ಹೋಗಿ ಓದ್ಬೇಕು ಅಂತ ಮನ್ಸ್ ಬರೋದು. ಎಲ್ಲವೂ ಸರಿ ಇದ್ರೆ ನಾವ್ಯಾಕೆ ಕಾಲೇಜಿಗೆ ಹೋಗದೆ ಮನೇಲಿ ಕೂತ್ಕೊಂಡು ಕಾಲೇಜಿಗೆ ಹೋಗೋದಿಲ್ಲ ಅಂತ ನಿಮ್ ಜೊತೆ ಹೇಳ್ತೀವಿ? ಹಾಗೆ ಹೇಳ್ತಾ ಇರುವ ಮಗಳಾದ ಅಮೃತನ ಧ್ವನಿಯನ್ನು ಕೇಳಿ ತಾಯಿ ಅವಳ ಕಷ್ಟವನ್ನು ಅರ್ಥ ಮಾಡಿಕೊಂಡ್ರು. ಪಕ್ಕದಲ್ಲಿ ಕೂತ್ಕೊಂಡು ಪ್ರೀತಿಯಿಂದ ಕೇಳಿದ್ರು, ಏನಾಯ್ತಮ್ಮ, ಕಾಲೇಜಿಗೆ ಹೋಗೋದ್ರಲ್ಲಿ ಏನಾದ್ರೂ ಸಮಸ್ಯೆ ಇದ್ಯಾ? ಯಾರಾದ್ರೂ ನಿನ್ನ ರೇಗಿಸ್ತಾ ಇದ್ದಾರಾ? ರೇಗಿಸುವಂತಹ ಹುಡುಗರು ಯಾರೂ ಇಲ್ಲಮ್ಮ. ಆಕಾಶ್ ಇದ್ದಾನೆ, ಅವನ ಬಗ್ಗೆ ನಿಮಗೆ ಚೆನ್ನಾಗೇ ಗೊತ್ತು. ಪಲ್ಲವಿ ಇದ್ದಾಳೆ, ಅವಳ ಬಗ್ಗೆನೂ ನಿಮ್ಗೆ ಚೆನ್ನಾಗಿ ಗೊತ್ತು. ಮತ್ತೆ ಸಮಸ್ಯೆ ಎಲ್ಲಿಂದಮ್ಮ ಬರ್ತಾ ಇದೆ? ಸಮಸ್ಯೆ ಅಂಜಲಿ ಟೀಚರಿಂದನೇ ಬರ್ತಾ ಇರೋದಮ್ಮ. ನಾನ್ ನಿನ್ಗೆ ಅಂಜಲಿ ಟೀಚರ್ ಬಗ್ಗೆ ಹೇಳಿದ್ರು ಅವ್ರನ್ನ ನೇರವಾಗಿ ನೋಡಿದ್ರೇನೆ ನಿಂಗೆ ಗೊತ್ತಾಗೋದು. ನೀವು ಪಲ್ಲವಿಯ ತಂದೆ ತಾಯಿ ಎಲ್ಲರೂ ಸೇರಿ ಕಾಲೇಜಿಗೆ ಬನ್ನಿ, ಅಲ್ಲಿ ಅಂಜಲಿ ಟೀಚರ್ ಎಷ್ಟೊಂದು ಹಿಂಸೆ ಕೊಡ್ತಿದ್ದಾರೆ ಅಂತ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಸರಿ ಮಗಳೇ, ಪಲ್ಲವಿಗೆ ಫೋನ್ ಮಾಡಿ ಅವಳ ತಾಯಿಗೆ ಫೋನ್ ಕೊಡಕ್ಕೇಳು, ನಾನ್ ಮಾತಾಡ್ತೀನಿ. ಹೀಗೆ ಅಮೃತ ಪಲ್ಲವಿಗೆ ಕಾಲ್ ಮಾಡಿದ್ಲು. ಪಲ್ಲವಿ ಫೋನನ್ನು ತೆಗೆದುಕೊಂಡು ಅವಳ ತಾಯಿಯಾದ ಶ್ಯಾಮಲನಿಗೆ ಕೊಟ್ಲು. ಶ್ಯಾಮಲ ಅಪೂರ್ಣ ಮಾತನಾಡಿ ಮಕ್ಕಳ ಜೊತೆ ಕಾಲೇಜಿಗೆ ಬಂದ್ರು. ಕಾಲೇಜ್ ಹತ್ರ ಒಂದು ಕಡೆ ಅವರ ತಾಯಿಯಂದಿರು ನಿಂತ್ಕೊಂಡಿದ್ರು. ಅಂಜಲಿ ಟೀಚರ್ ವಾಶ್ರೂಮ್ ಹತ್ರ ಹೋಗಿದ್ರು, ಮಕ್ಕಳು ಕೂಡ ಅಲ್ಲೇ ಹೋಗಿದ್ರು. ಇದು ನೀವ್ ಹೋಗಕ್ಕೆ ಅಲ್ಲ, ಹಣ ಇರುವವರು ಹೋಗ್ಲಿಕ್ಕೆ. ಮೇಡಮ್, ಅರ್ಜೆಂಟ್ ವಾಶ್ರೂಮಿಗೆ ಹೋಗ್ಬೇಕು ಮೇಡಮ್, ಏನಾದ್ರೂ ಇದ್ರೆ ಆಮೇಲೆ ಮಾತಾಡೋಣ. ನಿನ್ ಜೊತೆ 200 ರೂಪಾಯಿ ಇದ್ರೆ ಕೊಡು ಅಮೃತ, ನಾನೇನು ಬೇಡ ಅಂತ ಹೇಳೋದಿಲ್ಲ. ನೀವು ಮಾಡೋದು ಸರಿಯಾ ಮೇಡಮ್? ವಾಶ್ರೂಮ್ ಎಲ್ಲರೂ ಹೋಗ್ಲಿಕ್ಕೆ ಇರೋದು, ನೀವೀಗೆ ಹಣ ಕೇಳಿದ್ರೆ ಹೇಗೆ ಮೇಡಮ್? ಹೇಗೋ ನನಗೆ ಲಂಚ ಕೇಳುವ ಟೀಚರ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. 200 ರೂಪಾಯಿ ಕೊಟ್ರೆ ಒಳಗ್ ಬಿಡ್ತೀನಿ, ಇಲ್ಲದಿದ್ರೆ ನಾನೇನೋ ಕರುಣೆ ತೋರಿಸಿ ಬಿಡೋದಿಲ್ಲ, ಇಲ್ಲೇ ಇರ್ಬೇಕಾಗುತ್ತೆ. ಅಂಜಲಿ ಟೀಚರ್ನ ನೋಡ್ತಾ ಇರುವ ಶ್ಯಾಮಲನಿಗೂ ಅಪೂರ್ಣನಿಗೂ ತುಂಬಾನೇ ಕೋಪ ಬಂತು. ಮೇಡಮ್, ನಮ್ ಜೊತೆ 200 ರೂಪಾಯಿ ಇಲ್ಲ, 50 ರೂಪಾಯಿ ಇದೆ, ಅದ್ನ ತಗೊಂಡು ನಮ್ನ ಒಳಗ್ ಬಿಡ್ತೀರಾ? ಉಳಿದ ಹಣವನ್ನು ನಮ್ ತಂದೆ ತಾಯಿ ಜೊತೆ ಕೇಳಿ ಆಮೇಲೆ ತಂದ್ಕೊಡ್ತೀನಿ. ಹೀಗೆ ಅಮೃತ ಕೇಳ್ತಾ ಇದ್ದಾಗ ಹಣವನ್ನು ತೆಗೆದುಕೊಂಡು ಮಾಲಿನಿ ಅಲ್ಲಿಗೆ ಬಂದ್ಲು. ಅಂಜಲಿ ಟೀಚರ್ಗೆ ಹಣವನ್ನು ಕೊಟ್ಟು ವಾಶ್ರೂಮಿಗೆ ಹೋದ್ಲು. ಪಲ್ಲವಿ ಅಮೃತ ಕೋಪದಿಂದ ನೋಡ್ತಿದ್ರು. ನೋಡ್ತಾನೆ ಇದ್ರೆ ವಾಶ್ರೂಮಿಗೆ ಹೋಗಕ್ಕಾಗಲ್ಲ ಅಮೃತ, ಹೋಗಿ ಹಣ ತಗೊಂಬನ್ನಿ.
ಹೀಗೆ ಅಮೃತನನ್ನು ಅಲ್ಲಿಂದ ತಳ್ಳುದ್ಲು. ಅಮೃತ ಪಲ್ಲವಿ ಅಲ್ಲಿಂದ ತನ್ನ ತಾಯಿಯಂದಿರ ಬಳಿ ಬಂದ್ರು. ಅವರ ತಾಯಿಯಂದಿರು ಮಕ್ಕಳನ್ನು ಕರೆದುಕೊಂಡು ಪ್ರಿನ್ಸಿಪಲ್ ರೂಮಿಗೆ ಹೋದ್ರು. ಯಾಕೆ ಬಂದಿದ್ದು ಪಲ್ಲವಿ? ಅಂಜಲಿ ಟೀಚರ್ ಮೇಲೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿದ್ದು ಮೇಡಮ್. ಪುನಃ ಏನ್ ಮಾಡಿದ್ರು? ಇನ್ನು ನಾವು ಏನ್ ಮೇಡಮ್ ಹೇಳೋದು? ನಾವು ವಾಶ್ರೂಮಿಗೆ ಹೋಗ್ಬೇಕು ಅಂತ ಹೋದ್ರೆ ಮಾಲಿನಿ ಕೈಯಿಂದ ಹಣ ತಗೊಂಡು ಅವಳನ್ನ ಮಾತ್ರ ವಾಶ್ರೂಮ್ಗೆ ಬಿಟ್ಟು ನಾವು ಹೋಗ್ಬೇಕು ಅಂದಾಗ ಹಣ ಕೊಟ್ರೆ ಮಾತ್ರ ಕಳ್ಸೋದು ಅಂತ ನಮ್ನ ಅಲ್ಲಿಂದ ಕಳಿಸ್ಬಿಟ್ರು. ಅವ್ರನ್ನೇ ಪದೇ ಪದೇ ಕ್ವಶನ್ ಕೇಳ್ತಾರೆ. ನಾವು ಉತ್ತರ ಹೇಳ್ತೀವಿ ಅಂತ ಹೇಳಿದ್ರೆ ನೀವು ಬಾಯಿ ಮುಚ್ಕೊಂಡ್ ಕೂತಿರಿ, ನಿಮ್ಮ ಉತ್ತರ ಯಾರಿಗೆ ಬೇಕು ಅಂತ ನಮ್ನ ಬೈತಾರೆ. ಕ್ಲಾಸ್ ರೂಮ್ ವಿಷಯ ಆದ್ರೆ ನಿಮ್ ಜೊತೆ ಇಲ್ಲಿವರೆಗೂ ನಾವು ಬರ್ತಾ ಇರ್ಲಿಲ್ಲ ಮೇಡಮ್. ಅಂಜಲಿ ಟೀಚರ್ನ ಲಂಚ ವಾಶ್ರೂಮ್ ತನಕ ಬಂದಿದೆ ಅಂತ ವಿಷಯ ಗೊತ್ತಾಯ್ತಲ್ವಾ? ನೀವೇನು ಚಿಂತೆ ಮಾಡ್ಬೇಡಿ, ನೀವು ಹೋಗಿ, ನಾನು ಸೀರಿಯಸ್ ಆಗಿ ಆಕ್ಷನ್ ತಗೋತೀನಿ. ವಾರ್ನಿಂಗ್ ಕೊಡ್ಬೇಡಿ ಮೇಡಮ್, ಅವರಿಗೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳಿ. ಓಕೆ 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 ಪಲ್ಲವಿ, ನಾನೇನಾದ್ರೂ ಮಾಡ್ತೀನಿ, ನೀವೆಲ್ಲರೀಗ ಕ್ಲಾಸಿಗೆ ಹೋಗಿ. ಹೀಗೆ ಅಮೃತ ಮತ್ತು ಪಲ್ಲವಿ ಪ್ರಿನ್ಸಿಪಲ್ ರೂಮಿಂದ ಕ್ಲಾಸ್ ರೂಮಿಗೆ ಹೋದ್ರು. ಶ್ಯಾಮಲಾ ಅಪರ್ಣ ಕೋಪದಿಂದ ಪ್ರಿನ್ಸಿಪಲ್ ಜೊತೆ ಜಗಳ ಮಾಡ್ತಿದ್ರು. ಆಮೇಲೆ ಪ್ರಿನ್ಸಿಪಲ್ ಸಮಾಧಾನ ಮಾಡಿ ಅವರನ್ನು ಕಳ್ಸ್ಕೊಟ್ರು. ಅಂಜಲಿ ಟೀಚರ್ ಪ್ರಿನ್ಸಿಪಲ್ ರೂಮಿಗೆ ಬಂದ್ರು. ಪ್ರಿನ್ಸಿಪಲ್ ಕೋಪದಿಂದ, ಅಂಜಲಿ, ನಿನ್ಗೆ ಎಷ್ಟು ಸಲ ಹೇಳಿದ್ರು ಯಾಕೆ ನಿನ್ ಬುದ್ಧಿನ ನೀನು ಬದಲಾಯಿಸ್ಕೊಳ್ಳಲ್ಲ? ಅದು ನನಗೆ ಅಭ್ಯಾಸ ಆಗ್ಬಿಡ್ತು ಮೇಡಮ್. ನಾನು ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ನನ್ನಿಂದ ಲಂಚ ತಗೊಳ್ಳದೇ ಇರ್ಲಿಕ್ಕಾಗಲ್ಲ. ಇತ್ತೀಚೆಗೆ ನಿನ್ನ ಲಂಚ ತಗೊಳ್ಳುವ ಅಭ್ಯಾಸ ಇನ್ನಷ್ಟು ಜಾಸ್ತಿ ಆಗಿದೆ. ಸರಿಯಾಗಿ ಕೆಲ್ಸ ಮಾಡು. ಇದೊಂದ್ಸಲ ನಾನ್ ನಿನ್ನ ಕ್ಷಮಿಸಿ ಬಿಡ್ತೀನಿ. ಮತ್ತೆ ಮತ್ತೆ ಮಕ್ಳು ಬಂದ್ ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ರೆ ಆವಾಗ ನಾನು ಸುಮ್ನೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಹೀಗೆ ಜೋರಾಗಿ ಬೈದು ಕಳ್ಸಿದ್ರು. ಅಂಜಲಿ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ಪಾಠ ಮಾಡ್ತಾ ಮಾಡ್ತಾ ಪುನಃ ಹಣ ಇರುವ ವಿದ್ಯಾರ್ಥಿಗಳ ಜೊತೆ ಮಾತ್ರ ಕ್ವಶನ್ನ ಕೇಳ್ತಾ ಇದ್ರು. ಪುವರ್ ಮಕ್ಕಳಾದ ಅಮೃತ ಮತ್ತು ಪಲ್ಲವಿನ ಯಾವ ವಿಧದಲ್ಲೂ ನೋಡ್ಲೇ ಇಲ್ಲ. ಹೀಗೆ ದಿನಗಳು ಕಳೀತಾ ಇತ್ತು. ಚಳಿಕಾಲ ಆರಂಭವಾಯಿತು. ಹಗಲು ರಾತ್ರಿ ಅಂತ ಇಲ್ಲದೆ ಮಂಜು ಬೀಳ್ತಾನೇ ಇತ್ತು. ಆ ಚಳಿನ ಕ್ಲಾಸ್ ರೂಮಲ್ಲಿರುವ ಮಕ್ಕಳು ತಡಿತಾ ಇರ್ಲಿಲ್ಲ. ಟೀಚರ್, ಈ ಚಳಿನ ನಮ್ಮಿಂದ ತಡ್ಕೊಳಕ್ಕಾಗ್ತಿಲ್ಲ. ರೂಮ್ ಹೀಟರ್ ವ್ಯವಸ್ಥೆ ಮಾಡಿ, ಅದಕ್ಕೆ ಬೇಕಾದ ಹಣವನ್ನು ಕೂಡ ನಮ್ಮ ಕಡೆಯಿಂದ ನಾವೇ ಕೊಡ್ತೀವಿ. ನೀವೆಲ್ಲ ಕೊಡ್ತೀರಾ ಮಾಲಿನಿ, ಆದ್ರೆ ಈ ಪುವರ್ ಸ್ಟೂಡೆಂಟ್ ಕೊಡ್ಬೇಕಲ್ವಾ? ನಾವ್ಯಾಕ್ ಮೇಡಮ್ ಕೊಡ್ಬೇಕು? ಪ್ರಿನ್ಸಿಪಲ್ ಜೊತೆ ಮಾತಾಡಿ ವ್ಯವಸ್ಥೆ ಮಾಡಿ. ಇಂಥದಿಕ್ಕೆಲ್ಲ ಪ್ರಿನ್ಸಿಪಲ್ ಏನು ಪರ್ಮಿಷನ್ ಕೊಡೋದಿಲ್ಲ, ಹಣನೂ ಕೊಡೋದಿಲ್ಲ, ನೀವೇ ವ್ಯವಸ್ಥೆ ಮಾಡ್ಕೋಬೇಕು. ಹಾಗೆ ಹೇಳಿದಾಗ ಮಾಲಿನಿ ಮತ್ತು ಉಳಿದ ಶ್ರೀಮಂತ ಮಕ್ಕಳು ಹಾಗೆ ಸ್ವಲ್ಪ ಮಕ್ಕಳು ಮಾಲಿನಿ ಟೀಚರ್ಗೆ ಹಣ ಕೊಟ್ಟು ವ್ಯವಸ್ಥೆಯನ್ನು ಮಾಡಲು ಹೇಳಿದ್ರು. ಸರಿ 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 ಮಾಲಿನಿ, ನಿಮಗೆ ಏನಾಗ್ಬೇಕಾಗಿತ್ತೋ ನನ್ ಜೊತೆ ಹೇಳಿ ಆಯ್ತಲ್ಲ, ಇನ್ನು ಇದಕ್ಕೆ ತಕ್ಕಂಗೆ ಎಲ್ಲ ಏರ್ಪಾಡುಗಳನ್ನು ನಾನ್ ಮಾಡ್ತೀನಿ. ಇವತ್ತಿವಾಗ ಮನೆಗೋಗಿ. ಮೇಡಮ್, ಇನ್ನೂ ಟೈಮ್ ಆಗಿಲ್ಲ, ಸಿಲೆಬಸ್ ಎಲ್ಲ ಹಾಗೇನೇ ಇದೆ. ಟೈಮ್ ಆಗುವ ತನಕ ಸಿಲೆಬಸ್ನ ಮಾಡಿ ಮೇಡಮ್, ನಾವು ಕೇಳ್ಕೊತೀವಿ. ಓಹೋ, ನೀವ್ ಹೇಳಿದ್ರೆ ನಾನ್ ಪಾಠ ಮಾಡ್ಬೇಕಾ? ನನಗೆ ಪಾಠ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಪಾಠ ಬೇಡ ಅನ್ನೋರು ಮನೆಗೆ ಹೋಗಿ, ಪಾಠ ಬೇಕು ಅನ್ನೋರು ಇಲ್ಲೇ ಕೂತ್ಕೊಳ್ಳಿ, ನಾನಂತೂ ಮನೆಗೆ ಹೋಗ್ತೀನಿ. ಹೀಗೆ ಅಂಜಲಿ ಟೀಚರ್ ಕ್ಲಾಸ್ ರೂಮಿಂದ ಹೊರಟೋದ್ರು. ಮಾಲಿನಿ ಮತ್ತು ಕೆಲವೊಂದು ಮಕ್ಕಳು ನಗುತ್ತಾ ಕ್ಲಾಸ್ ರೂಮಿಂದ ಹೊರಟೋದ್ರು.
ಅಮೃತ ಮಾತ್ರ ತುಂಬಾ ಬೇಜಾರಿಂದ ಕೂತಿದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ಎಲ್ಲರೂ ಕ್ಲಾಸ್ ರೂಮಿಗೆ ಬಂದ್ರು. ರಿಚ್ ಮತ್ತು ಪುವರ್ ಸ್ಟೂಡೆಂಟ್ ಮಧ್ಯೆ ಒಂದು ಗೋಡೆ ಇತ್ತು. ರಿಚ್ ಸ್ಟೂಡೆಂಟ್ ಕೂತಿರುವ ಜಾಗದಲ್ಲಿ ಹೀಟರ್ನ ಅಳವಡಿಸಿದ್ರು. ಅದರಿಂದ ಮಕ್ಕಳೆಲ್ಲ ಸಂತೋಷವಾಗಿ ಚಳಿ ಇಲ್ಲದೆ ಇದ್ರು. ಆದರೆ ಪುವರ್ ಮಕ್ಕಳಿರುವ ಸ್ಥಳದಲ್ಲಿ ತಂಪಾದ ಗಾಳಿ ಬೀಸುವುದರಿಂದ ಮಕ್ಕಳೆಲ್ಲ ಚಳಿಯಲ್ಲಿ ನಡುಗ್ತಾ ಇದ್ರು. ವಾಲ್ ಅಮೃತ, ಕನ್ನಡದಲ್ಲಿ ಇದಕ್ಕೆ ಗೋಡೆ ಅಂತ ಕೂಡ ಹೇಳ್ತಾರೆ. ಅದ್ನ ನೋಡಿದ್ರೆ ಗೋಡೆ ಅಂತ ಅರ್ಥ ಆಗ್ತಿದೆ ಮೇಡಮ್, ಆದ್ರೆ ಕ್ಲಾಸ್ ರೂಮ್ ಮಧ್ಯೆ ಯಾಕೆ ಇದು? ರಿಚ್ ಸ್ಟೂಡೆಂಟ್ ಎಲ್ಲ ಅವರಿಗೆ ಚಳಿ ಆಗ್ಬಾರ್ದು ಅಂತ ಹೀಟರ್ ಹಾಕೊಂಡ್ರು. ನೀವು ಹಣ ಕೊಡ್ಲಿಲ್ಲ ಅಲ್ವಾ, ಅದಕ್ಕೆ ಆ ಬಿಸಿ ನಿಮಗೆ ತಾಗ್ಬಾರ್ದು ಅಂತ ಮಧ್ಯೆ ಗೋಡೆ ಕಟ್ಟಿರೋದು. ಪ್ರಿನ್ಸಿಪಲ್ ಮೇಡಮ್ ಪರ್ಮಿಷನ್ ಕೊಟ್ರಾ? ನನ್ನ ಕ್ಲಾಸ್ ರೂಮಲ್ಲಿ ಏನೇ ನಡೆಯೋದಾದ್ರೂ ನಾನೇ ಪರ್ಮಿಷನ್ ಕೊಡ್ಬೇಕು. ಅದಕ್ಕೆ ಪ್ರಿನ್ಸಿಪಲ್ ಹತ್ರ ಎಲ್ಲ ಪರ್ಮಿಷನ್ ತಗೋಬೇಕಾದ ಅವಶ್ಯಕತೆ ಇಲ್ಲ, ಸುಮ್ನೆ ಕೂತ್ಕೊಳ್ಳಿ. ಅಂಜಲಿ ಟೀಚರ್ ಗೋಡೆ ಆ ಕಡೆ ನಿಂತ್ಕೊಂಡು ರಿಚ್ ಸ್ಟೂಡೆಂಟಿಗೆ ಪಾಠ ಹೇಳ್ಕೊಡ್ತಾ ಇದ್ರು. ಪುವರ್ ಸ್ಟೂಡೆಂಟಿಗೆ ಅದು ಸರಿಯಾಗಿ ಕೇಳ್ತಾ ಇರ್ಲಿಲ್ಲ. ಸ್ವಲ್ಪ ಸಮಯದ ನಂತರ ಪಲ್ಲವಿ, ಮೇಡಮ್ ನೀವ್ ಏನ್ ಪಾಠ ಮಾಡ್ತಿದ್ದೀರಾ ಅಂತ ನಮಗೆ ಕೇಳ್ತಾ ಇಲ್ಲ, ಅರ್ಥನೂ ಆಗ್ತಿಲ್ಲ. ನೀವು ಆ ಕಡೆ ಹೋಗಿ ಹೇಳ್ತಾ ಇದ್ದೀರಾ, ಮಧ್ಯದಲ್ಲಿ ಒಂದು ಗೋಡೆ ಇರುವುದರಿಂದ ನಮಗೆ ಸರಿಯಾಗಿ ಕೇಳ್ತಾ ಇಲ್ಲ, ಈ ಕಡೆ ಬಂದು ಹೇಳ್ಕೊಡಿ. ಇಲ್ ನೋಡು ಪಲ್ಲವಿ, ನಾನ್ ಎಲ್ಲಿಂದ ಹೇಳ್ಬೇಕು ಅಂತ ನೀನ್ ನನ್ಗೆ ಕ್ಲಾಸ್ ತಗೋಬೇಡ, ನಾನ್ ಎಲ್ಲಿಂದ ಬೇಕಾದ್ರೂ ಹೇಳ್ತೀನಿ ಹಾಗೆ ಅಂತ ಕೋಪದಿಂದ ಹೇಳಿದ್ರು. ಅಮೃತ ಪಲ್ಲವಿ ಕ್ಲಾಸ್ನಿಂದ ಎದ್ದು ಪ್ರಿನ್ಸಿಪಲ್ ಮೇಡಮ್ ಜೊತೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅಂತ ಪ್ರಿನ್ಸಿಪಲ್ ಮೇಡಮ್ ಅನ್ನು ನೋಡ್ಲಿಕ್ಕೆ ಹೋದ್ರು. ಎಷ್ಟು ಹೇಳಿದ್ರು ಅಂಜಲಿ ಮೇಡಮ್ಗೆ ಅರ್ಥ ಆಗೋದಿಲ್ವಾ? ಸರಿ ಬನ್ನಿ, ನಾನು ನಿಮ್ ಜೊತೆ ಕ್ಲಾಸ್ ರೂಮ್ಗೆ ಬರ್ತೀನಿ ಹಾಗೆ ಹೇಳಿ ಅವರ ಜೊತೆ ಸೇರಿ ಕ್ಲಾಸ್ ರೂಮಿಗೆ ಬಂದ್ರು. ಕ್ಲಾಸ್ ರೂಮಿನ ಮಧ್ಯದಲ್ಲಿ ಹಾಕಿರುವ ಗೋಡೆಯನ್ನು ನೋಡಿ ಕೋಪದಿಂದ, Anjali, what is this? Madam, ಚಳಿ ಆಗ್ತಾ ಇದೆ ಅಂತ ಹೀಟರ್ನ ಹಾಕೊಂಡಿದ್ದಾರೆ. ನಾನ್ ಕೇಳಿದ್ದು ಚಳಿಯ ಬಗ್ಗೆ ಅಲ್ಲ, ನೀನು ಸ್ಟೂಡೆಂಟ್ ಮಧ್ಯದಲ್ಲಿ ಒಂದು ಗೋಡೆನ ನಿರ್ಮಾಣ ಮಾಡಿದೀಯಲ್ವಾ, ಅದು ಕೂಡ ನನ್ನ ಪರ್ಮಿಷನ್ ಇಲ್ದೆ ಮಾಡಿದೀಯಲ್ವಾ, ಅದ್ರ ಬಗ್ಗೆ ನಿಮ್ಮ ಪರ್ಮಿಷನ್ನ ಖಂಡಿತವಾಗಿ ತಗೋಬೇಕು ಅಂತ ನಾನು ರಿಚ್ ಸ್ಟೂಡೆಂಟಿಗೆ ಹೇಳಿದ್ದೆ ಮೇಡಮ್. ಆದ್ರೆ ಅವ್ರು ಯಾರು ಕೂಡ ನನ್ನ ಮಾತನ್ನ ಕೇಳಲೇ ಇಲ್ಲ. ಅವರೇ ಅವ್ರಿಗೆ ಇಷ್ಟ ಬಂದ ಹಾಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗೆ ಹೇಳಿದಾಗ ಮಾಲಿನಿ ಎದ್ದು, ಪ್ರಿನ್ಸಿಪಲ್ ಮೇಡಮ್, ಅಂಜಲಿ ಟೀಚರ್ ನಮ್ ಜೊತೆ ಲಂಚ ತಗೊಂಡು ನಮ್ಗೆ ಈ ರೀತಿ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ, ಆದ್ರೆ ನಾವೇ ನಮ್ಮಿಷ್ಟಕ್ಕೆ ಮಾಡ್ಕೊಂಡು ಅಂತ ನಿಮ್ಮ ಹತ್ರ ಕಂಪ್ಲೇಂಟ್ ಹೇಳ್ತಿದ್ದಾರೆ ಹಾಗೆ ಹೇಳಿ ಕ್ಲಾಸ್ ರೂಮ್ ಅಲ್ಲಿರುವ ಸಿಸಿನ ನೋಡಕ್ ಹೇಳಿದ್ರು. ಅಂಜಲಿ ಟೀಚರ್ ಪ್ರಿನ್ಸಿಪಲ್ ಚೇಂಬರಿಗೆ ಬಂದು ಸಿಸಿನ ಚೆಕ್ ಮಾಡಿದ್ರು. ಅದ್ರಲ್ಲಿ ಅಂಜಲಿ ಟೀಚರ್ ಮಾಲಿನಿ ಟೀಚರ್ ಜೊತೆ ಮಾತಾಡಿ ಲಂಚ ಕೊಡುವುದೆಲ್ಲ ಇತ್ತು. ಅದರಿಂದ ಅಂಜಲಿ ಟೀಚರ್ನ ಡಿಸ್ಮಿಸ್ ಮಾಡಿ ಆ ಸ್ಕೂಲಿಂದ ಹೊರಗ್ ಕಳ್ಸಿದ್ರು. ಅಂಜಲಿ ಟೀಚರ್ ಸ್ವಲ್ಪ ಕೂಡ ದುಃಖ ಪಡದೆ ಸ್ಕೂಲಿಂದ ಹೊರಗೆ ಬಂದು, ಹೊರಗಡೆ ಎಷ್ಟೋ ಸ್ಕೂಲುಗಳಿದೆ ಹಾಗೆ ಹೇಳಿ ನಡ್ಕೊಂಡೇ ಹೋಗ್ತಾ ಇದ್ರು. ನಾಯಿಗೆ ಮಾಂಸ ಸಿಕ್ಕಿದ ಹಾಗೆ ಅಂಜಲಿ ಟೀಚರ್ ಲಂಚ ತಗೊಂಡು ಅವರ ಜೀವನವನ್ನು ಮಾತ್ರವಲ್ಲದೆ ಮಕ್ಕಳ ಜೀವನವನ್ನು ಕೂಡ ನಾಶ ಮಾಡಿದ್ರು. ಆದರೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಬುದ್ಧಿ ಹೇಳ್ತಾನೆ, ಅದ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿರ್ಬೋದು.
ಸವತಿ ತಂಗಿ ಅಮೃತ ಕಿಚನಲ್ಲಿ ಅಡಿಗೆ ಮಾಡ್ತಾ ಇದ್ದಾಗ ಅಕ್ಕ ಅಂಜಲಿ ಬಂದ್ಲು. ಏ ಅಮೃತ, ಬಾ, ನದಿಗೆ ಹೋಗಿ ಫಿಶಿಂಗ್ ಮಾಡಿ ಬರೋಣ. ಅಯ್ಯೋ ಅಕ್ಕ, ನಾನ್ ಬರೋದಿಲ್ಲ. ದೊಡ್ಡಮ್ಮ ಇವಾಗ ಕರೆದು ನನ್ನ ಬಿರಿಯಾನಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ನಾನಿವಾಗ ಅದೇ ಕೆಲಸ ಮಾಡ್ತಿದ್ದೀನಿ. ಒಂದು 2 ಅವರ್ಸ್ ಆದ್ಮೇಲೆ ಹೋಗೋಣ, ಸರಿ ಅಕ್ಕ? ಹೀಗೆ ಅಮೃತ ಹೇಳಿದಾಗ ಅಂಜಲಿಗೆ ಕೋಪ ಬಂತು. ವೇಗವಾಗಿ ಅಮೃತನ ಬಳಿ ಬಂದು ಅವಳ ಕೆನ್ನೆಗೆ ಬಾರ್ಸಿದ್ಲು. ಅಮೃತ ದುಃಖದಿಂದ ಕಣ್ಣೀರು ಹಾಕಿಕೊಂಡು, ನಾನಿವಾಗ ಫಿಶಿಂಗ್ಗೆ ಬರೋದಿಲ್ಲ ಅಂತ ಹೇಳಿಲ್ಲಲ್ಲಕ್ಕ. ನಿನಗೋಸ್ಕರ ನಾನು 2 ಅವರ್ಸ್ ವೆಯ್ಟ್ ಮಾಡ್ಬೇಕಾ? ಬಾಯಿ ಮುಚ್ಕೊಂಡು ಹೊರಡು. ದೊಡ್ಡಮ್ಮನ್ಗೆ ಹೇಳಕ್ಕ, ಇಲ್ಲದಿದ್ರೆ ನನ್ನ ಹೊಡಿತಾರೆ. ಮಮ್ಮಿ ಮನೇಲಿಲ್ಲ, ಫೋನ್ ಮಾಡಿ ಅಕ್ಕ. ಏಯ್, ನೀನ್ ನನ್ಗೆ ಕೆಲ್ಸದವಳು. ನಾನ್ ಹೇಳಿದ್ದು ನೀನ್ ಮಾಡ್ಬೇಕೇ ಹೊರತು ನೀನ್ ಹೇಳಿದ್ದು ನಾನ್ ಮಾಡ್ಲಿಕ್ಕಲ್ಲ ಇಲ್ಲಿರೋದು, ಗೊತ್ತಾಯ್ತಾ? ಅದಲ್ಲಕ್ಕ, ದೊಡ್ಡಮ್ಮನ ವಿಚಾರ ನಿಮ್ಗೆ ಗೊತ್ತು ತಾನೆ? ದೊಡ್ಡಮ್ಮ ಹೇಳಿದ ಕೆಲ್ಸ ಮಾಡದಿದ್ರೆ ನನಗೆ ಬಿಸಿ ಮಡಗ್ತಾರೆ, ಹೊಡಿತಾರೆ, ನನ್ನ ಸ್ಟೋರ್ ರೂಮಲ್ಲಿ ಹಾಕಿ 2-3 ದಿನ ಊಟ ಕೊಡದೆ ಹಿಂಸೆ ಕೊಡ್ತಾರೆ. ಏಯ್, ನಮ್ಮಮ್ಮ ರಾಕ್ಷಸಿ ಅಂತ ನನ್ ಜೊತೆನೇ ಹೇಳ್ತಿದ್ಯಾ ನೀನು? ಹಾಗೆ ಹೇಳಿ ಮತ್ತೆ ಹೊಡೆದ್ಲು. ಅಮೃತ ಅಳುತ್ತಾ, ನೀನು ನನ್ನ ಎಷ್ಟು ಒಡೆದ್ರು ಬಡಿದ್ರು ದೊಡ್ಡಮ್ಮನ್ಗೆ ಹೇಳ್ದೆ ನಾನು ಎಲ್ಲಿಗೂ ಬರೋದಿಲ್ಲಕ್ಕ. ಅಮೃತ, ನಿನ್ ಭಯ ನನ್ಗೆ ಅರ್ಥ ಆಯ್ತು. ನನ್ ಮಮ್ಮಿಗೆ ಕಾಲ್ ಮಾಡ್ದೆ, ಆದ್ರೆ ಕಾಲ್ ರಿಸೀವ್ ಆಗ್ತಿಲ್ಲ. ಕಾಲ್ ಬ್ಯುಸಿ ಬರ್ತಾ ಇದೆ. ನಿನಗೆ ಗೊತ್ತು ತಾನೆ ನಾನ್ ಹೇಳಿದ್ರೆ ನಮ್ ಮಮ್ಮಿ ಏನ್ ಮಾಡಲ್ಲ ಅಂತ? ಮಮ್ಮಿ ಬಂದ್ಮೇಲೆ ಎಲ್ಲ ನಾನ್ ನೋಡ್ಕೋತೀನಿ. ಗೊತ್ತು. ಹಾಗಾದ್ರೆ ಬಾಯಿ ಮುಚ್ಕೊಂಡ್ ನನ್ ಜೊತೆ ಫಿಶಿಂಗ್ ಮಾಡಕ್ ಬಾ. ನೀನು ಕಾರ್ ಹತ್ರ ಇರಕ್ಕ, ನಾನು 10 ನಿಮಿಷದಲ್ಲಿ ಬರ್ತೀನಿ. 10 ನಿಮಿಷದಲ್ಲ? ಯಾಕೆ 10 ನಿಮಿಷ? ಇಲ್ಲಿ ನೋಡಕ್ಕ ಮುಖದಲ್ಲಿ. ಹೀಗೆ ಅವಳ ಎರಡು ಕಡೆ ಕೆನ್ನೆಯಲ್ಲಿ ಬಿದ್ದಿರುವ ಬರೆಯನ್ನು ತೋರ್ಸಿದ್ಲು. ತಂಗಿಯನ್ನು ನೋಡಿ ಅವಳಿಗೆ ಕರುಣೆ ದಯೆ ಏನೂ ಬರ್ಲಿಲ್ಲ. ಆಗ ಅಮೃತ, ಕೆನ್ನೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕೊಂಡ್ ಬರ್ತೀನಕ್ಕ, ತುಂಬಾ ಉರಿ ಆಗ್ತಾ ಇದೆ. ತೆಂಗಿನೆಣ್ಣೆ ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಪ್ಲೀಸ್ ಅಕ್ಕ. ಹಾಗೆ ಹೇಳಿದಾಗ ಅಂಜಲಿ ಕೋಪದಿಂದ ಮುಖವನ್ನಿಟ್ಕೊಂಡು, ಸರಿ ಸರಿ, ಬೇಗ ಬಂದ್ ತೊಲಗು, ಹೀಗೆ ವಾರ್ನಿಂಗ್ ಕೊಟ್ಟು ಮನೆಯಿಂದ ಹೊರಗಡೆ ಹೋದ್ಲು. ಅಮೃತ ಮನೆಯೊಳಗೆ ಬಂದು ಹೊಡೆದೋಗಿರುವ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿ ಮುಖಕ್ಕೆ ತೆಂಗಿನೆಣ್ಣೆ ಹಾಕಿದ್ಲು. ಅಂಜಲಿ ಕಾರಲ್ಲಿ ಕೂತ್ಕೊಂಡು ಹಾರನ್ ಮಾಡ್ತಾ ಇದ್ದಾಗ ತಾಯಿ ಶ್ಯಾಮಲ ಬಂದ್ಲು. ಎಲ್ಲಿಗೋಗ್ತಿದ್ಯಮ್ಮ? ಫಿಶಿಂಗ್ಗೆ ಹೋಗ್ತಾ ಇದ್ದೀನಮ್ಮ. ಹೀಗೆ ಮಾತಾಡ್ತಾ ಇದ್ದಾಗ ಅಮೃತ ಕಾರ್ ಬಳಿ ಬಂದ್ಲು. ಅದನ್ನು ನೋಡಿ ಶ್ಯಾಮಲ, ನೀನೆಲ್ಲಿಗೇನೆ? ಅಕ್ಕ ಅವಳ ಜೊತೆ ಕರಿತಾ ಇದ್ದಾಳೆ ದೊಡ್ಡಮ್ಮ. ಹೌದಮ್ಮ, ಅವಳನ್ನ ನಾನೇ ಬರಕ್ಕೇಳಿದ್ದು. ಇವಳ ಮುಖಕ್ಕೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ, ಇವಳೆಲ್ಲಿಂದಮ್ಮ ಫಿಶಿಂಗ್ ಮಾಡೋದು? ನಾನು ಇವಳನ್ನ ಕರ್ಕೊಂಡೋಗೋದು ನನ್ ಜೊತೆ ಸೇರಿ ಫಿಶಿಂಗ್ ಮಾಡಕ್ಕಲ್ಲಮ್ಮ, ನಾನು ಬಿಸಿಲಲ್ಲಿ ಕೂತಿರ್ತೀನಲ್ವಾ, ಅದಕ್ಕೆ ನನಗೆ ಅಂಬ್ರೆಲ್ಲ ಹಿಡಿಯಕ್ಕೆ. ಹೌದಾ, ಹಾಗಾದ್ರೆ ಕರ್ಕೊಂಡೋಗಮ್ಮ. ಏ ಅಮೃತ, ಚಿಕನ್ ಬಿರಿಯಾನಿ ಮಾಡ್ಲಿಕ್ಕೆ ಹೇಳ್ದೆ ಅಲ್ಲ, ಮಾಡ್ದಾ ಅಥವಾ ಕೆಲ್ಸ ಹಾಗೆ ಬಿಟ್ಬಿಟ್ಟು ಹೋಗ್ತಿದೀಯಾ? ಮಾಡ್ತಾ ಇರುವಾಗ ಅಕ್ಕ ಬಂದು ಫಿಶಿಂಗ್ಗೆ ಹೋಗೋಣ ಅಂತ ಕರೆದ್ಲು ದೊಡ್ಡಮ್ಮ.
ಆ ಹೌದಮ್ಮ, ನಾನೇ ಕರ್ದೆ. ಬೇಕಂದ್ರೆ ನಾನ್ ನಿಮ್ಗೆ ಬಿರಿಯಾನಿನ ಆರ್ಡರ್ ಮಾಡ್ತೀನಿ. ಅವಳ್ಯಾಕಮ್ಮ ಕಾರಲ್ಲಿ? ಅವಳು ಕೆಲ್ಸದವಳಲ್ವಾ, ಅವಳು ನಡ್ಕೊಂಡ್ ಬರ್ಲಿ. ನೀನು ಯುವರಾಣಿ, ನೀನು ಕಾರಲ್ಲೋಗು, ಎಲ್ಲವೂ ನಿನ್ನಿಷ್ಟಾನೇ. ಹಾ ಹೌದು ಮಮ್ಮಿ, ನನ್ಗ್ ಮರ್ತೇ ಹೋಯ್ತು. ಅಮೃತ, ನಿನಗ್ ನದಿ ಗೊತ್ತಲ್ವಾ? ಗೊತ್ತಕ್ಕ. ನಾನು ಕಾರಲ್ಲಿ ಹೋಗ್ತಾ ಇರ್ತೀನಿ, ನೀನು ಸ್ಪೀಡಾಗಿ ಓಡಿ ಬಾ. ಹಾಗೆ ಹೇಳಿ ಅಂಜಲಿ ಹೊರಟೋದ್ಲು. ಅಮೃತ ಅಲ್ಲಿಂದ ಓಡ್ತಾ ಇದ್ಲು. ಅದನ್ನು ನೋಡಿದ ಶ್ಯಾಮಲ ನಗ್ತಾನೇ ಇದ್ಲು. ಅಮೃತನಿಗೆ ಒಂದು ಕಡೆ ಗಾಯವಾಗಿ ಬಿದ್ದಿರುವ ಒಂದು ಗಿಳಿಯನ್ನು ನೋಡಿದ್ಲು. ಆ ಗಿಳಿಯನ್ನು ನೋಡಿ ಅಂಜಲಿ ಕಾರನ್ನು ನಿಲ್ಲಿಸಿ ಅಮೃತ ಅಂಜಲಿ ಆ ಗಿಳಿಯ ಬಳಿ ಬಂದ್ರು. ಗಿಳಿಯನ್ನು ನೋಡಿ ಅಂಜಲಿಗೆ ದಯೆ ಬಂತು. ಅಮೃತ ತನ್ನ ಬಟ್ಟೆಯನ್ನು ಹರಿದು ಗಾಯಕ್ಕೆ ಕಟ್ಟಿದ್ಲು. ಅಷ್ಟೇ, ಆ ಗಿಳಿ ದೈವ ಕನ್ಯೆಯಾಗಿ ಪ್ರತ್ಯಕ್ಷವಾಯಿತು. ಅದನ್ನು ನೋಡಿ ಅಂಜಲಿ ಅಮೃತ ಶಾಕ್ ಆದ್ರು. ಅಮೃತ ಕೈಯನ್ನು ಮುಗಿದ್ಲು. ಅಂಜಲಿ, ನಿನಗೆ ಕರುಣೆ ದಯೆ ಬರಬೇಕಂದ್ರೆ ಗಿಳಿ ಹುಳಗಳಾಗಿ ಹುಟ್ಟಬೇಕೇ? ಅದೆಲ್ಲ ಏನೂ ಇಲ್ಲ ದೇವತೆ. ಗಿಳಿಯನ್ನು ನೋಡಿ ಕರುಣೆ ಬಂದು ಅದಕ್ಕೆ ಏನಾದ್ರೂ ಮಾಡು ಅಂತ ಅಮೃತನ್ ಜೊತೆ ಹೇಳ್ದೆ. ಆದ್ರೆ ನಿನ್ನ ತಂಗಿನ ಮಾತ್ರ ಇಷ್ಟ ಬಂದಂಗೆ ಹೊಡಿತೀಯ. ನಿನ್ನ ತಂಗಿ ಆ ನೋವನ್ನು ತಡೆಯಲಾರದೆ ಎಷ್ಟು ದುಃಖ ಪಡ್ತಾಳೆ ಅಂತ ಯಾವತ್ತಾದ್ರೂ ಆಲೋಚನೆ ಮಾಡಿದೀಯಾ? ಕನಿಷ್ಠ ಸಾರಿ ತಂಗಿ ಅಂತ ಹೇಳಿದೀಯಾ? ಈ ಮದ್ದನ್ನು ಹಾಕಿಕೋ ತಂಗಿ ಅಂತ ಯಾವ್ದಾದ್ರೂ ಮದ್ದು ಕೊಟ್ಟಿದೀಯಾ? ಹೀಗೆ ದೇವಕನ್ಯೆ ಕೇಳ್ತಾ ಇದ್ದಾಗ ಅಂಜಲಿ ಮೌನವಾಗಿದ್ಲು. ಇಷ್ಟು ದಿನ ನಿನ್ನ ತಾಯಿ ಅವಳನ್ನು ಹೊಡೆದ್ರೂ ಕೂಡ ಬೇಡ ಅಮ್ಮ ಅಂತ ಹೇಳದೆ ಅವಳನ್ನು ನೋಡಿ ನಗ್ತಾ ಇದ್ದೆ. ಹೀಗೆ ದೇವಕನ್ಯೆ ಹೇಳಿದಾಗ ಅಂಜಲಿ ಆಲೋಚನೆ ಮಾಡಿದ್ಲು. ಅಂಜಲಿ, ನೀನಿವತ್ತು ಜೀವಂತವಾಗಿ ಇದ್ದೀಯಾ ಅಂದ್ರೆ ಅದಕ್ಕೆ ಕಾರಣ ನಿನ್ನ ತಂಗಿ ಅಮೃತ. ಅವಳು ಹೆಸರಿಗೆ ಮಾತ್ರ ಸವತಿ ತಂಗಿ, ಆದ್ರೆ ಅವಳು ಪ್ರೀತಿಯಲ್ಲಲ್ಲ, ಅವಳ ರಕ್ತವನ್ನು ಕೊಟ್ಟು ನಿನ್ನನ್ನು ಕಾಪಾಡಿದ್ದಾಳೆ. ನಿನ್ನ ತಾಯಿಯ ರಕ್ತ, ನಿನ್ನ ಗೆಳತಿಯ ರಕ್ತ, ನಿನ್ನ ಸಂಬಂಧಿಕರ ರಕ್ತ ಅಂತ ಯಾರ ರಕ್ತವೂ ನಿನಗೆ ಸರಿ ಹೊಂದಲಿಲ್ಲ. ನಿನ್ನ ತಂಗಿ ರಕ್ತ ಮಾತ್ರ ನಿನಗೆ ಸರಿ ಹೊಂದಿತ್ತು. ಅದ್ರಿಂದನೇ ಇವತ್ತು ನೀನು ಬದುಕಿರುವುದು, ಅದ್ರಿಂದನೇ ನಿನ್ನಲ್ಲಿ ಸ್ವಲ್ಪ ಒಳ್ಳೆತನ ಇರೋದು. ಹೀಗೆ ದೇವಕನ್ಯೆ ಹೇಳ್ತಾ ಇರುವಾಗ ಅವಳಿಗೆ ಆಕ್ಸಿಡೆಂಟ್ ಆಗಿ ಅವಳು ಹಾಸ್ಪಿಟ್ಲಲ್ಲಿ ಇದ್ದಿದ್ದು ನೆನಪಿಗೆ ಬಂತು. ಆದ್ರೆ ರಕ್ತ ಕೊಟ್ಟಿದ್ದು ಅವಳ ತಾಯಿ ಅಂತ ಯೋಚನೆ ಮಾಡಿದ್ಲು. ಇವಾಗ ತಾನೇ ಅವಳಿಗೆ ನಿಜ ಗೊತ್ತಾಗಿದ್ದು ದುಃಖದಿಂದ ಕಣ್ಣೀರಾಕುತ್ತಾ, ನನ್ನನ್ನು ಕ್ಷಮಿಸು ತಂಗಿ, ಒಳ್ಳೆ ಮನಸ್ಸಿನಿಂದ ನಿನ್ನನ್ನು ಬದಲಾಯಿಸಿಕೊಂಡು ನನ್ನನ್ನು ಮೋಕ್ಷದಿಂದ ವಿಮುಕ್ತಿಗೊಳಿಸಿದ್ದೀಯಾ. ನಿಮಗೆ ಒಂದು ಒಳ್ಳೆ ವರವನ್ನು ಕೊಡ್ತೀನಿ. ಅಮೃತ ಯಾವಾಗಲೂ ಅಡಿಗೆ ಮನೆಯಲ್ಲಿ ಇರುವ ಕಾರಣ ಅವಳಿರುವ ಕಿಚನ್ ಗೋಲ್ಡ್ ಆಗುತ್ತೆ. ಅದೇ ನೀನಿದ್ರೆ ಅದು ಬೆಳ್ಳಿಯ ಕಿಚನ್ ಆಗುತ್ತೆ. ಹೀಗೆ ದೈವಕನ್ಯಾ ಹೇಳಿದಾಗ ಅಕ್ಕ ತಂಗಿ ಇಬ್ರು ಒಬ್ರಿಗೊಬ್ರು ನೋಡ್ತಾ ಇದ್ರು. ಅಮೃತ, ನಿನ್ನ ಗೊಂದಲದ ನೋಟ ಯಾಕೆ ಅಂತ ನನಗೆ ಅರ್ಥವಾಯಿತು. ನಿನ್ನ ತಂಗಿಯ ಜೀವನ ಈ ಗೋಲ್ಡ್ ಕಿಚನ್ ಮೇಲೆ ಆಧಾರವಾಗಿದೆ. ಗೋಲ್ಡ್ ಕಿಚನ್ ಬಗ್ಗೆ ಆಲೋಚನೆ ಮಾಡಿ ನಿನ್ನನ್ನು ಮದುವೆಯಾಗಲು ಮುಂದೆ ಬರುತ್ತಾರೆ.
ನನ್ನ ಜೀವನದ ಜೊತೆಗೆ ನನ್ನ ಅಕ್ಕನ ಜೀವನ ಕೂಡ ಚೆನ್ನಾಗಿರ್ಬೇಕು. ಆಗುತ್ತಮ್ಮ, ನಿನ್ನ ಜೀವನ ಚಿನ್ನವಾಗಿದ್ರೆ ನಿನ್ನ ಅಕ್ಕನ ಜೀವನ ಬೆಳ್ಳಿಯಾಗಿ ಚೆನ್ನಾಗಿರ್ತೀರಾ. ನಿಮ್ಮಿಬ್ಬರ ಜೀವನ ಸಂತೋಷವಾಗಿರುತ್ತೆ. ಹಾಗೆ ಹೇಳಿದಾಗ ಅಮೃತ ಅಂಜಲಿ ತುಂಬಾ ಸಂತೋಷಪಟ್ರು. ಆಗ ಅಂಜಲಿ, ದೇವತೆ, ನಾನು ಇಂದಿನಿಂದ ತೀರ್ಮಾನ ಮಾಡ್ತಾ ಇದ್ದೀನಿ. ಅಮೃತ ನನ್ನ ಸವತಿ ತಂಗಿ ಅಲ್ಲ, ನನ್ನ ಸ್ವಂತ ತಂಗಿ. ಅವಳಿಗೆ ಎಲ್ಲ ವಿಧದಲ್ಲಿ ಹೊಂದುವ ಹುಡುಗನನ್ನು ನೋಡಿ ಮದ್ವೆ ಮಾಡ್ತೀನಿ. ಈ ಅಕ್ಕನಲ್ಲಿ ತಾಯಿ ಇದ್ದಾಳೆ ಅಂತ ನನ್ನ ತಂಗಿ ಕೂಡ ಅರ್ಥ ಮಾಡಿಕೊಳ್ಳುವ ಹಾಗೆ ಅವಳಿಗೆ ನಾನು ತಾಯಿಯಾಗಿರ್ತೀನಿ. ಹಾಗೆ ಹೇಳಿದಾಗ ದೇವಕನ್ಯೆ ಮಾಯವಾದ್ರು. ಅಕ್ಕ ತಂಗಿ ಇಬ್ರು ನದಿಯ ತೀರಕ್ಕೆ ಹೋಗಿ ಮೀನನ್ನು ಹಿಡಿದುಕೊಂಡು ತುಂಬಾ ಸಂತೋಷದಿಂದ ಮಾತನಾಡ್ತಾ ಇದ್ರು. ಆ ನಂತರ ಮನೆಗೆ ಬಂದ್ರು. ಮನೆಯ ಹೊರಗಡೆ ಸವತಿ ತಾಯಿ ತಂಗಿಯನ್ನು ಕೋಪದಿಂದ ನೋಡ್ತಾ ಇದ್ರು. ಅಮೃತ ಭಯಪಡ್ತಿದ್ಲು. ತಂಗಿ, ನೀನೋಗಿ ಬಿರಿಯಾನಿ ಮಾಡ್ತಾ ಇರು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಸರಿ ಅಕ್ಕ. ಅಮೃತ ಹೋಗಿ ಅಡಿಗೆ ಮಾಡಲು ಆರಂಭಿಸಿದ್ಲು. ಅವಳು ಕಿಚನಿಗೆ ಹೋದ ನಂತರ ಕಿಚನ್ ಬಂಗಾರವಾಗಿ ಹೊಳಿತಾ ಇತ್ತು. ಶ್ಯಾಮಲ ಅದನ್ನು ನೋಡಿ ಆಶ್ಚರ್ಯಪಟ್ಲು. ಸ್ವಲ್ಪ ಸಮಯದ ನಂತರ ಅಂಜಲಿ ಹೋಗಿ ನೋಡಿದ್ಲು. ಅಮೃತ ಅಡಿಗೆ ಮಾಡ್ತಾ ಇರುವಾಗ ಅಡುಗೆ ಮನೆ ಬಂಗಾರದಲ್ಲಿ ಹೊಳಿತಾ ಇತ್ತು. ಅಂಜಲಿ ಅದನ್ನು ನೋಡಿ ಸಂತೋಷ ಪಡುತ್ತಾ, ಆ ಗಿಳಿ ಹೇಳಿದ್ದು ನಿಜ, ನನ್ನ ತಂಗಿ ಯಾವ ಮನೆಗೆ ಸೊಸೆಯಾಗಿ ಹೋಗ್ತಾಳೋ ಅವರ ಅಡುಗೆ ಮನೆ ಬಂಗಾರದಲ್ಲಿ ಹೊಳಿತಾ ಇರುತ್ತೆ. ಹೀಗೆ ಹೆಮ್ಮೆ ಪಡ್ತಾ ಇದ್ದಾಗ ತಾಯಿ ಶ್ಯಾಮಲ ಬಂದ್ಲು ಹೊಟ್ಟೆ ಕಿಚ್ಚಿನಿಂದ. ಏನಮ್ಮ, ಅವಳನ್ನ ನೋಡಿ ನೀನು ಹೆಮ್ಮೆ ಪಡ್ತಿದೀಯಾ? ಅವಳು ಅದೃಷ್ಟವಂತೆಯಾಗಿದ್ದಾಳಮ್ಮ. ನಿನಗೆ ಎಲ್ಲಾದ್ರೂ ಬುದ್ಧಿದೆಯಾ? ಅಮೃತ ಏನು ನಿನ್ನ ಸ್ವಂತ ತಂಗಿ ಅಲ್ಲ, ಅವಳು ಸವತಿ ತಂಗಿ. ಅಮೃತನ ತಾಯಿ ತೀರ್ಕೊಂಡಾಗ ನಿಮ್ ತಂದೆನೇ ಇಲ್ಲಿ ಕರ್ಕೊಂಬಂದು ಅವಳನ್ನ ಬೆಳೆಸಿದ್ದು. ಅಮ್ಮ, ಅಮೃತ ನಿಮ್ಗೆ ಸವತಿ ಮಗಳಾಗಿರಬಹುದು, ಆದ್ರೆ ನನಗೆ ಅವಳು ಸ್ವಂತ ತಂಗಿಯಾಗಿ ಯಾವಾಗ್ಲೋ ಬದಲಾದ್ಲು. ಅವಳ ರಕ್ತ ನನ್ನ ರಕ್ತ ಒಂದೇ ಅಲ್ಲ ಅಂತ ನೀವು ಹೇಳ್ದಾಗ ಎಷ್ಟೋ ಸಲ ಅದನ್ನ ನಾನು ನಂಬಿದ್ದೀನಿ. ಅವಳನ್ನ ನಾನು ಒಡೆದಿದ್ದೀನಿ, ಬಡ್ದಿದ್ದೀನಿ, ಆದ್ರೆ ನಮ್ಮಿಬ್ಬರ ರಕ್ತ ಒಂದೇ ಅಂತ ನನಗೆ ಗೊತ್ತಾಗಿದೆ. ಅದಕ್ಕೇನೆ ಅವಳ ಕರ್ತವ್ಯ ನನ್ನ ಮೇಲಿದೆ. ನೀನ್ ಹೇಳೋದು ಸರಿಯಮ್ಮ, ಆದ್ರೆ ಏನು ಅಮೃತ ಅಡಿಗೆ ಮಾಡುವಾಗ ಕಿಚನ್ ಯಾಕೆ ಚಿನ್ನದಲ್ಲಿ ಹೊಳಿತಾ ಇದೆ? ಇದು ನನ್ನ ತಂಗಿ ಅಮೃತನ ಅದೃಷ್ಟ ಮಮ್ಮಿ. ಆ ಅದೃಷ್ಟ ನಿನಗೆ ಇಲ್ವಾ ಬೇಬಿ? ಇದೇ ಮಮ್ಮಿ, ಅದ್ನ ಇವಾಗ್ಲೇ ತೋರಿಸ್ತೀನಿ ಇರಿ. ಅಮೃತ, ಕಿಚನ್ನಿಂದ ಹೊರಗೆ ಬಾ. ಹಾಗೆ ಹೇಳಿದಾಗ ಅಮೃತ ಕಿಚನ್ನಿಂದ ಹೊರಗಡೆ ಬಂದ್ಲು. ಅದು ಮಾಮೂಲ್ ಕಿಚನ್ ಆಗಿ ಬದಲಾಯಿತು. ಹೀಗೆ ಶ್ಯಾಮಲಾ ನೋಡ್ತಾ ಇದ್ದಾಗ ಅಂಜಲಿ ಕಿಚನಿಗೆ ಹೋದ್ಲು. ಕಿಚನ್ ಬೆಳ್ಳಿಯಾಗಿ ಬದಲಾಯಿತು. ಶ್ಯಾಮಲಾ ನೋಡಿದ್ಲು, ಆದ್ರೆ ಅವಳಿಗೆ ಇಷ್ಟವಾಗಲಿಲ್ಲ. ಅನಿಷ್ಟವಾಗಿ ಮುಖವನ್ನಿಟ್ಕೊಂಡ್ಲು. ಅದ್ನ ನೋಡಿ ಅಂಜಲಿ ಹೊರಗೆ ಬಂದ್ಲು. ಅಮೃತ ಹೋದ ತಕ್ಷಣ ಪುನಃ ಕಿಚನ್ ಬಂಗಾರವಾಗಿ ಬದಲಾಯಿತು. ಆಗ ಅಂಜಲಿ ನಡೆದ ವಿಚಾರವನ್ನು ಹೇಳಿದ್ಲು. ಶ್ಯಾಮಲಾ ಅವಳ ತಪ್ಪನ್ನು ತಿದ್ದಿಕೊಂಡು ಇಬ್ಬರನ್ನು ಚೆನ್ನಾಗಿ ನೋಡ್ತಿದ್ಲು. ಸ್ವಲ್ಪ ದಿನದಲ್ಲಿ ಅಂಜಲಿ ಅರವಿಂದ್ ಎನ್ನುವ ಹುಡುಗನನ್ನು ನೋಡಿ ಅಮೃತನಿಗೆ ಮದುವೆ ಮಾಡಿ ಸಂತೋಷದಿಂದ ಅವಳ ಗಂಡನ ಮನೆಗೆ ಕಳ್ಸ್ಕೊಟ್ಲು.